ಮಕ್ಕಳೇ, ನಿನ್ನೆ ದಿನ ಹೇಳಿದಂತೆ ಮಲದ ಕುರುಷ ಅಂತಕ್ಕಂಥ ಒಂದು ದೊಡ್ಡ ರಾಜ್ಯ ತಾಟಕಿಯ ವಾಸದಿಂದ ದಂಡಕಾರಣ್ಯ ಆಯಿತು ಅಂತ ವಿಶ್ವಾಮಿತ್ರರು ರಾಮಚಂದ್ರನಿಗೆ ಹೇಳುವುದರೊಂದಿಗೆ ನೀನು ತಾಟಕಿಯನ್ನ ಕೊಲ್ಲಬೇಕು, ಈ ದೇಶವನ್ನ ರಕ್ಷಿಸಬೇಕು ಅಂತ ರಾಮ ಲಕ್ಷ್ಮಣರಿಗೆ ಹೇಳಿದರು. ಆಗ ರಾಮ ವಿಶ್ವಾಮಿತ್ರರನ್ನು ಕುರಿತು ಕೇಳ್ತಾನೆ, ಮಹರ್ಷಿಗಳೇ, ತಾಟಕಿ ಎಷ್ಟೇ ಕೆಟ್ಟವಳಾದರೂ ಹೆಂಗಸು, ಹೆಂಗಸನ್ನ ಕೊಲ್ಲುವುದು ಪಾಪವಲ್ಲವೇ ಅಂತ ಕೇಳಿದ. ಅದಕ್ಕೆ ವಿಶ್ವಾಮಿತ್ರರು, ದುಷ್ಟರು ಯಾರೇ ಆಗಲಿ ಅವರು ತಮ್ಮ ನಡತೆಯನ್ನು ತಿದ್ದಿಕೊಳ್ಳದೆ ಹೋದರೆ ಅವರಿಂದ ಲೋಕಕ್ಕೆ ಕ್ಷೇಮವಾಗುವುದಿಲ್ಲ. ಅವರಿಂದ ಕೆಟ್ಟ ಕೆಲಸಗಳು ಹೆಚ್ಚಿ ಜನರಿಗೆ ತೊಂದರೆ ಉಂಟಾಗ್ತದೆ. ದುಷ್ಟರನ್ನು ನಿರ್ಲಕ್ಷಿಸುವುದು ಸಹ ಪಾಪನೇ. ಅದಕ್ಕಾಗಿ ಹೆಂಗಸಾಗಲಿ, ಮಕ್ಕಳಾಗಲಿ, ಮೂಕ ಪ್ರಾಣಿಗಳಾಗಲಿ, ದುಷ್ಟರು ದುಷ್ಟರೇ. ಆದ್ದರಿಂದ ಈಕೆಯನ್ನು ಕೊಲ್ಲುವುದು ಕ್ರೂರವಾದ ಕೆಲಸ, ಪಾಪದ ಕೆಲಸ ಅಂತ ಅನುಮಾನ ಪಡಬೇಡ. ಈಗಲೇ ಇವಳನ್ನ ಸಂಹರಿಸುವಂತ ರಾಮನಿಗೆ ಆಜ್ಞೆ ಮಾಡಿದರು. ಈ ತಾಟಕಿ ಮಹಾಪಾಪಿ, ಧರ್ಮವನ್ನು ಬಿಟ್ಟಿದ್ದಾಳೆ. ಆದ್ದರಿಂದ ಧರ್ಮವನ್ನು ರಕ್ಷಿಸುವುದಕ್ಕಾದರೂ ನೀನಿವಳನ್ನ ಕೊಲ್ಲಲೇಬೇಕು ಅಂತ ವಿಶ್ವಾಮಿತ್ರರು ರಾಮನಿಗೆ ಹೇಳಿದರು. ವಿಶ್ವಾಮಿತ್ರರ ಮಾತುಗಳನ್ನು ಕೇಳಿದಂಥ ರಾಮ ಹೇಳ್ತಾನೆ, ಮಹರ್ಷಿ, ನೀವು ಹೇಳಿದ್ದು ಸರಿ. ಜೊತೆಗೆ ಅವನ ಮನದಲ್ಲಿ ಆಲೋಚಿಸಿದ, ವಿಶ್ವಾಮಿತ್ರರು ಹೇಳಿದ ಹಾಗೆ ಕೇಳಬೇಕು, ಹಾಗೆಂದು ನಮ್ಮ ತಂದೆ ನನಗೆ ಬರುವಾಗ ಅಪ್ಪಣೆ ಮಾಡಿದ್ದಾರೆ. ತಂದೆ ಮಾತಿನಂತೆ ನಡೆಯುವುದು ಮಕ್ಕಳ ಕರ್ತವ್ಯ, ಅದೇ ನಮ್ಮ ಧರ್ಮ. ಮಕ್ಕಳೇ, ತಂದೆ ತಾಯಿಗಳ ಮಾತನ್ನ ಯಾವಾಗಲೂ ಕೇಳುವಂಥ ಗುಣವನ್ನ ನಾವು ರಾಮನಂತೆ ಬೆಳೆಸ್ಕೊಳ್ಬೇಕು. ಆದ್ದರಿಂದ ವಿಶ್ವಾಮಿತ್ರರ ಹೇಳಿದಂತೆ ನಾನು ಕೇಳ್ತೀನಿ ಅಂತ ರಾಮ ನಿಶ್ಚಯಿಸಿ, ಮಹರ್ಷಿಗಳೇ, ತಾಟಕಿಯನ್ನು ಕೊಲ್ಲಬೇಕೆಂದು ನೀವು ನನಗೆ ಅಪ್ಪಣೆ ಕೊಟ್ಟಿದ್ದೀರಿ, ಅದು ಧರ್ಮ ರಕ್ಷಣೆಗಾಗಿ ಲೋಕಹಿತಕ್ಕಾಗಿ ಅಂತ ಹೇಳ್ತಿದ್ದೀರಿ. ನನಗೆ ಇನ್ನೇತರ ಅನುಮಾನ, ನಿಮ್ಮ ಮಾತಿನಂತೆ ನಾನು ನಡೆದುಕೊಳ್ತೀನಿ ಅಂತ ಹೇಳಿದ. ತನ್ನ ಬಿಲ್ಲನ್ನು ಕೈಲಿ ತೆಗೆದುಕೊಂಡು ಬಿಲ್ಲನ್ನು ಒಂದು ಸಲ ಮೀಟಿ ಠೇಂಕಾರ ಮಾಡೇ ಬಿಟ್ಟ. ಈ ಶಬ್ದ ಕಾಡಿನ ಎಲ್ಲ ದಿಕ್ಕುಗಳಲ್ಲಿ ಮೊಳಗಿತು. ಅರಣ್ಯದ ಪ್ರಾಣಿಗಳೆಲ್ಲ ಬೆಚ್ಚಿ ಬಿದ್ದವು. ಪಕ್ಷಿಗಳು ಮರಗಳ ಮೇಲಿಂದ ಹಾರಾಡುತ್ತಾ ಗದ್ದಲ ಮಾಡಲಿಕ್ಕೆ ಪ್ರಾರಂಭ ಮಾಡಿದವು. ಒಂದು ನಿಮಿಷದ ಹಿಂದೆ ಮೌನವಾಗಿದ್ದಂಥ ಕಾಡು ಸದ್ದು ಗದ್ದಲಗಳಿಂದ ತುಂಬಿ ಹೋಗ್ಬಿಡ್ತು. ಎಲ್ಲಿ ನೋಡಿದಲ್ಲಿ ಪ್ರಾಣಿಗಳ ಕೂಗು ಕೇಳಲಿಕ್ಕೆ ಪ್ರಾರಂಭ ಆಯಿತು. ಬಿಲ್ಲಿನ ಠೇಂಕಾರ ತಾಟಕಿಗೂ ಸಹ ಕೇಳಿಸ್ತು. ಆಕೆಗೆ ಆಶ್ಚರ್ಯ ಆಗ್ಬಿಡ್ತು, ಜೊತೆಗೆ ಕೋಪವೂ ಬಂತು. ಇಷ್ಟು ದಿನ ಅವಳನ್ನು ಕೆಣಕುವ ಸಾಹಸಕ್ಕೆ ಯಾರೂ ಕೈ ಹಾಕಿರಲಿಲ್ಲ.
ಸದ್ದು ಬರುತ್ತಿದ್ದ ಕಡೆಗೆ ಆಕೆ ಓಡೋಡಿ ಬಂದ್ಲು. ನೋಡಿದ್ಲು, ಎದುರಿಗೆ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರ ಸಂಗಡ ನಿಂತಿದ್ರು. ಅವಳಿಗೆ ತನ್ನ ವಿಕಾರವಾದ ರೂಪವನ್ನು, ರಾಕ್ಷಸಿ ದೇಹವನ್ನು ನೋಡಿದಂಥ ರಾಮ ಒಂದು ಕ್ಷಣ ಬೆಚ್ಚಿದರೂ ಅವನು ಹೆದರ್ಲಿಲ್ಲ. ಮೊದಲು ಅವಳ ಕಿವಿ ಮೂಗುಗಳನ್ನು ಕತ್ತರಿಸಿ ಅವಳಿಗೆ ಸರಿಯಾದ ಬುದ್ಧಿ ಕಲಿಸ್ಬೇಕು ಅಂತ ಯೋಚಿಸಿ ಲಕ್ಷ್ಮಣನ ಕಿವಿಯಲ್ಲಿ ಈ ಮಾತನ್ನ ಹೇಳಿದ. ತಾಟಕಿಯು ಸಿಡಿಲಿನಂತೆ ಗರ್ಜಿಸುತ್ತಾ ಮೊದಲು ರಾಮನ ಬಳಿಗೆ ಬಂದ್ಲು. ರಾಮ ಲಕ್ಷ್ಮಣರ ಸುತ್ತಲೂ ಭಯಂಕರವಾದಂಥ ಧೂಳು ಎಬ್ಬಿಸ್ಬಿಟ್ಲು. ಸುಂಟ್ರ ಗಾಳಿ ಅಂತ ಹೇಳ್ತೀವಲ್ಲ ನಾವು, ಅಂತ ಧೂಳು ಕಾಡಿನಲ್ಲಿ ಎಲ್ಲೆಡೆ ಹಬ್ಬಿತು. ಅವರಿಗೆ ಪರಿಸ್ಥಿತಿ ಅರಿವಾಗುವ ಮೊದಲೇ ಕಲ್ಲುಗಳ ಮಳೆಯನ್ನ ಪ್ರಾರಂಭ ಮಾಡಿದ್ಲು. ಅಷ್ಟರಲ್ಲಿಯೇ ರಾಮ ತನ್ನ ಬಿಲ್ಲನ್ನು ತೆಗೆದುಕೊಂಡ, ಬಾಣಗಳನ್ನು ಬಿಟ್ಟು ಅವಳಿಂದ ಬರ್ತಕ್ಕಂಥ ಕಲ್ಲುಗಳನ್ನ ತಡೆ ಹಿಡಿದ. ಅವಳ ಕೈ ಕತ್ತರಿಸಿದ. ಲಕ್ಷ್ಮಣ ಅವಳ ಕಿವಿ ಮೂಗುಗಳನ್ನ ತುಂಡರಿಸಿದ. ಆಗ ತಾಟಕಿ ಸುಮ್ಮನೆ ಕೂಡ್ಲಿಲ್ಲ, ಮಾಯಾ ಯುದ್ಧವನ್ನು ಪ್ರಾರಂಭಿಸಿಬಿಟ್ಲು. ಮರೆಯಲ್ಲಿ ನಿಂತು ಅಸ್ತ್ರಗಳನ್ನ ಪ್ರಯೋಗ ಮಾಡ್ಲಿಕ್ಕತ್ಲು. ರಾಮ ಅವುಗಳನ್ನೆಲ್ಲ ಒಂದೊಂದಾಗಿ ನಿವಾರಿಸ್ತಾ ಬಂದ. ಆದರೆ ಎಷ್ಟು ಹೊತ್ತಾದರೂ ತಾಟಕಿ ಮತ್ತು ರಾಮನ ಮಧ್ಯದ ಯುದ್ಧ ಕೊನೆಗೊಳ್ಳೇ ಇಲ್ಲ. ಆಗ ವಿಶ್ವಾಮಿತ್ರರು, ರಾಮ, ಹೊತ್ತಾಗ್ತಾ ಬಂತು, ಕತ್ತಲಾಗಿ ಬಿಟ್ಟರೆ ರಾಕ್ಷಸರ ಬಲ ಇಮ್ಮಡಿ ಆಗ್ತದ. ಆಗ ಅವಳನ್ನು ಕೊಲ್ಲುವುದು ಸುಲಭ ಅಲ್ಲ, ಆದ್ದರಿಂದ ಈಗಲೇ ಅವಳನ್ನು ಕೊಂದು ಬಿಡು ಅಂತ ಹೇಳಿದ. ಆಗ ರಾಮ ತಾನು ಕಲ್ತ ಶಬ್ದವೇದಿ ವಿದ್ಯೆಯಿಂದ ಅವಳಿರುವ ಕಡೆ ಬಾಣವನ್ನ ಬಿಟ್ಟ. ಮಕ್ಕಳೇ, ಈಗಾಗಲೇ ನಾವು ತಿಳ್ಕೊಂಡಿದ್ದೀವಿ, ಏಕಲವ್ಯನಿಗೂ ಸಹ ಶಬ್ದವೇದಿ ವಿದ್ಯೆ ಗೊತ್ತಿತ್ತು ಅಂತ. ಶಬ್ದವೇದಿ ಅಂದ್ರೆ ಕಣ್ಣಿಗೆ ಕಾಣದಿರುವ ವಸ್ತುವಿನ ಕಡೆಗೆ ಕೇವಲ ಬರುವ ಶಬ್ದವನ್ನು ಅನುಸರಿಸಿ ಬಾಣವನ್ನ ಪ್ರಯೋಗ ಮಾಡೋದು. ಆ ಬಾಣ ನೇರವಾಗಿ ತಾಟಕಿಯ ಎದೆಗೆ ಬಡಿತು. ತಾಟಕಿ ಸಿಡಿಲಿನಂತೆ ಅಬ್ಬರಿಸ್ತಾ ಕೆಳಗೆ ಬಿದ್ದು ಸತ್ತೋದ್ಲು. ದೇವೇಂದ್ರನು ದೇವತೆಗಳು ಆ ಸ್ಥಳಕ್ಕೆ ಬಂದರು. ರಾಮ ಲಕ್ಷ್ಮಣರ ಧೈರ್ಯ ಮತ್ತು ಸಾಹಸವನ್ನ ದೇವಾನುದೇವತೆಗಳು ಕೊಂಡಾಡಿದ್ರು. ನಿಮ್ಮಿಂದ ಧರ್ಮಕ್ಕೆ ಜಯವಾಯಿತು, ಲೋಕಕಂಟಕ ತಪ್ಪಿತು, ನಿಮಗೆ ಶುಭವಾಗಲಿ ಅಂತ ಇಬ್ಬರನ್ನ ಹರಿಸಿದ್ರು. ವಿಶ್ವಾಮಿತ್ರರಿಗೂ ಬಹಳಷ್ಟು ಸಂತೋಷ ಆಯಿತು. ರಾಮ ಲಕ್ಷ್ಮಣರಿಬ್ಬರನ್ನ ಪ್ರೀತಿಯಿಂದ ಅಪ್ಪಿಕೊಂಡು, ರಾಮ ಲಕ್ಷ್ಮಣ, ಇವತ್ತು ನಮಗೆ ಹೆದರಿಕೆ ಇಲ್ಲ, ನಾವು ರಾತ್ರಿ ಇಲ್ಲೇ ಕಳೋಣ, ನಾಳೆ ಬೆಳಿಗ್ಗೆ ನಮ್ಮ ಆಶ್ರಮಕ್ಕೆ ಹೋಗೋಣ, ಈ ಮಹಾರಣ್ಯದ ಕಷ್ಟ ತಪ್ಪಿತು ಅಂತ ಹೇಳಿದರು. ತಾಟಕಿಯ ಸಂಹಾರ ಆದ ತಕ್ಷಣವೇ ಪಕ್ಷಿಗಳು ಸಹ ಶಾಂತರಾದವು. ರಾತ್ರಿ ಮೂವರು ಸಹ ಅಲ್ಲೇ ಒಂದು ಮರದ ಕೆಳಗೆ ತಮ್ಮ ವಾಸವನ್ನ ಪ್ರಾರಂಭಿಸಿದರು. ಅಲ್ಲಿಯೇ ಮಲಗೋದು ಅಂತ. ಅಷ್ಟರಲ್ಲಿ ರಾತ್ರಿಯ ಭಯವನ್ನು ತಪ್ಪಿಸುವುದಕ್ಕಾಗಿ ವಿಶ್ವಾಮಿತ್ರರು ಮಧುರ ಕಂಠದಿಂದ ರಾಮ ಲಕ್ಷ್ಮಣರಿಗೆ ಕತೆ ಹೇಳಲಿಕ್ಕೆ ಪ್ರಾರಂಭ ಮಾಡಿದರು. ರಾಮ ಲಕ್ಷ್ಮಣರು ಕತೆ ಕೇಳ್ತಾ ಕೇಳ್ತಾ ಜಂಪು ಹತ್ತಿ ಮಲಗಿದರು. ಹಾಗಾದ್ರೆ ನಾಳೆ ಅವರು ವಿಶ್ವಾಮಿತ್ರರ ಆಶ್ರಮಕ್ಕೆ ಹೇಗೆ ಹೋಗ್ತಾರೆ, ಹಾಗೆ ನಿರ್ವಿಘ್ನವಾಗಿ ಯಜ್ಞವನ್ನ ಹೇಗೆ ನಡೆಸಿಕೊಡ್ತಾರೆ ಅಂತಕ್ಕಂಥ ವಿಷಯವನ್ನ ತಿಳಿಯೋಣ ಅಂತ ಹೇಳ್ತಾ ಮಕ್ಕಳೇ, ಶುಭಕಾಮನೆಗಳು.